ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. We are matka guessing ಕನ್ನಡಿಗೆ ಕನ್ನಡ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮಗೆ ಈ ವಾರದಲ್ಲಿ ಬರ್ತಕ್ಕಂಥ ಕಲ್ಯಾಣಿಯಲ್ಲಿ ಒಂದು ಗೇಮನ್ನು ಹೇಳ್ತಾ ಇದ್ದೇನೆ. ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇಲ್ಲಿ ಐದನೇ ಮಾರ್ಕೆಟಲ್ಲಿ ಮೂವತ್ತೊಂಬತ್ತಿದೆ. ಒಂಬತ್ತರ ಕ್ಲೋಸ್ ಪಾನು two three four two three four ಇದೆ. ನಮಗೆ ನಾಲ್ಕು ಮತ್ತು ಐದನೇ ಮಾರ್ಕೆಟಲ್ಲಿ ಎರಡು ಓಪನ್ ಎರಡು ಓಪನ್ ಪಕ್ಕದಲ್ಲಿ ಬಂದಿರಬೇಕು. ನೋಡ್ಕೊಂಬನ್ನಿ, ನಾವು ಕಂಟಿನ್ಯೂ ಆಗಿ ನೋಡ್ಕೊಂಬಂದರೆ ಇಲ್ಲಿ ಬಂದಿರುತ್ತೆ. ನಾಲ್ಕು ಮತ್ತು ಐದನೇ ಮಾರ್ಕೆಟಲ್ಲಿ ಎರಡು ಓಪನ್ ಎರಡು ಓಪನ್ ಇರಬೇಕು, ಎರಡು ಓಪನ್ ಎರಡು ಓಪನ್ ಇರಬೇಕು. ಅವು ಒಂದು ಎರಡು ಮನೆ ತೆಳಗೆ ಬಂದರೆ ನಮಗೆ ಎರಡು ಪ್ಲಸ್ ಇರುತ್ತೆ, ಎಂಬತ್ತು. ಎರಡನೇ ಸೆಟ್ ಬಂದ್ಬಿಟ್ಟು ನಿಮಗೆ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೆರಡು. ಇಲ್ಲಿ ಐದನೇ ಮಾರ್ಕೆಟಲ್ಲಿ ಡಬಲ್ ಒಂಬತ್ತು ಇರುತ್ತೆ. ಪಾನು ಬಂದ್ಬಿಟ್ಟು ಕ್ಲೋಸ್ದು ಎರಡು ಮೂರು ನಾಲ್ಕು. ನಮಗೆ ಅಲ್ಲಿ ಫಸ್ಟ್ ಮೂವತ್ತೊಂಬತ್ತಲ್ಲಿ ನಾವು ಎರಡು ಓಪನ್ ನೋಡ್ಕೊಂಬಂದ್ವಿ. ಇಲ್ಲಿ ಮೂರು, ನಾಲ್ಕನೇ ಮಾರ್ಕೆಟು ಮತ್ತು ಐದನೇ ಮಾರ್ಕೆಟಲ್ಲಿ ಮೂರು ಓಪನ್ ಮೂರು ಓಪನ್ ಬಿದ್ದಿರಬೇಕು. ಇಲ್ಲೇ ಬಂದಿದೆ ಮೂರು ಓಪನ್, ಪಕ್ಕದಲ್ಲಿ ಮೂರು ಓಪನ್. ಫಿಗರ್ ಯಾವನ ಇರ್ಬೋದು. ಇಲ್ಲಿ ಮೂರು ಮನೆ ತೆಳಗೆ ಬರಬೇಕು, ಒಂದು ಎರಡು ಮೂರು. ಇಲ್ಲಿ ಅಲ್ಲಿ ನಾಲ್ಕನೇ ಮಾರ್ಕೆಟಲ್ಲಿ ಎಂಬತ್ತಿತ್ತು, ಇಲ್ಲಿ ಐದನೇ ಮಾರ್ಕೆಟಲ್ಲಿ ಎಪ್ಪತ್ತಿದೆ. ಅಂದರೆ ಮೂರು ಮನೆ ತೆಳಗೆ ಬಂದರೆ ಮೂರೇ ಪ್ಲಸ್ ಇರುತ್ತೆ, ಎಪ್ಪತ್ತು. ನಾವಿನ್ನು ರನ್ನಿಂಗಿಗೆ ಬಂದಾಗ ನಿಮಗೆ ಹತ್ತೊಂಬತ್ತಿದೆ ನೋಡಿ ಇಲ್ಲಿ. ಒಂದು ನಿಮಿಷ, ಇಲ್ಲಿ ಹತ್ತೊಂಬತ್ತಿದೆ ನೋಡಿ. ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹತ್ತೊಂಬತ್ತರ ಪಾನು ಎರಡು ಮೂರು ನಾಲ್ಕು. ಇಲ್ಲಿ ನಾಲ್ಕು ಓಪನ್ ನಾಲ್ಕು ಓಪನ್ ನೋಡ್ಕೊಂಬರ್ಬೇಕು. ನಾಲ್ಕನೇ ಮಾರ್ಕೆಟು ಮತ್ತು ಐದನೇ ಓಪನ್ ಐದನೇ ಮಾರ್ಕೆಟಲ್ಲಿ ನಾಲ್ಕು ಓಪನ್ ಬಂದಿರಬೇಕು. ರನ್ನಿಂಗಲ್ಲಿದೆ ನೋಡಿ, ನೀವು ಚಾರ್ಟ್ ನೋಡಿ ಕಾಣುತ್ತೆ ನಿಮಗೆ. ನಾಲ್ಕು ಓಪನ್ ನಾಲ್ಕು ಓಪನ್ ಬಂದಿದೆ. ಇಲ್ಲಿಂದ ನಾಲ್ಕು ಮನೆ ತೆಳಗೆ ಬರಬೇಕು, ಒಂದು ಎರಡು ಮೂರು ನಾಲ್ಕು. ಅಂದರೆ ಇಲ್ಲಿ ಲಾಸ್ಟ್ ಕೊನೆಯಲ್ಲಿ ಆರನೇ ಮಾರ್ಕೆಟಲ್ಲಿ ನಮಗೆ ಫಿಗರ್ ಅರವತ್ತು ಬರಬೇಕು. ಫಿಗರ್ ಅರವತ್ತು ಅರವತ್ತು. ಇಲ್ಲಿ ನೋಡಿ, ನಿಮಗೆ ಫಸ್ಟ್ ಸೆಟ್ ಬಂದುಬಿಟ್ಟು ನಾನು ಮೂವತ್ತೊಂಬತ್ತು ಹೇಳಿದೆ, ಸೆಕೆಂಡ್ ಸೆಟ್ ಇದು ಹೇಳಿದ್ದೀನಿ, ಮೂರನೇ ಸೆಟ್ ಇಲ್ಲಿದೆ. ಆ್ಯಕ್ಚುಲಿ ಹತ್ತೊಂಬತ್ತು ಮೂವತ್ತೊಂಬತ್ತು, ಇದಕ್ಕೆ ಟೂ ಡೌನ್ ಶೆಡ್ ಹತ್ತೊಂಬತ್ತು, ಇದಕ್ಕೆ ಟೂ ಡೌನ್ ಶೆಡ್ ಡಬಲ್ ಒಂಬತ್ತು ಇರುತ್ತೆ. ಇವು ಮೂರು ಸೆಟ್ಗಳು. ಇದು ಫಸ್ಟು, ಇದು ಸೆಕೆಂಡು, ಇದು ತರ್ಡು. ಓಕೆ ಫ್ರೆಂಡ್ಸ್, ಈ ಗೇಮ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಬಾಯ್.